Ladies and gentlemen, please welcome Tech in Kannada Sandeep. ಬರಬೇಕು ಬರಬೇಕು ಬರಬೇಕು.
ಸರ್ ಚೆನ್ನಾಗಿದ್ದೀನಿ ಸರ್, ನೀವು?
ಚೆನ್ನಾಗಿದ್ದೀರಾ? Tech in Kannada, tech of Kannada, Tech in Kannada ಕರೆಕ್ಟಾಗಿ ಹೇಳಿದೆ ಅಲ್ವಾ ನಾನು?
Tech in Kannada. ಹಾಂ ಹೌದು, correct sir, correct.
ಅಬ್ಬಾ, ಸ್ವಲ್ಪ ಟೆನ್ಷನ್ ಆಗ್ಬಿಡ್ತು ನನಗೆ. Welcome Sandeep.
Thank you so much sir.
ನಾನು ನಿಮ್ಮ ಇಂಟರ್ವ್ಯೂ ನೋಡಿದೆ, RJ Mayura ಮಾಡಿದ್ದು. ಆವಾಗ ತುಂಬ I was so curious to see learn about you. ಆಮೇಲೆ ನಿಮ್ಮ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಗಳನ್ನೆಲ್ಲ ನೋಡಿದೆ and I found you are such a big influencer. So I thought ನನ್ನ ಕಾರ್ಯಕ್ರಮಕ್ಕೆ ಕರಿಬೇಕು ಅಂತ ಕರೆದಿದ್ದಕ್ಕೆ ಬಂದ್ರಲ್ಲ, ತುಂಬ ತುಂಬ ಧನ್ಯವಾದಗಳು.
Thank you so much sir. ನಂದು ಫಸ್ಟ್ TV appearance.
ಹೌದಾ? ಹಾಂ,
ಇದಕ್ಕಿಂತ ಮುಂಚೆ ಒಂದು ಎಕ್ಸೈಟ್ಮೆಂಟ್ ಇದೆ ಇದಕ್ಕೆ, ಅದು ಕೂಡ ನೀವೇ ಕಾಲ್ ಮಾಡಿ ಕರೆದಿದ್ದು ನನಗೆ ತುಂಬ ಖುಷಿ ಆಯಿತು.
thank you, thank you. So welcome to Bombat Bhojana.
Thank you sir.
ಇವತ್ತೊಂದು ಸ್ವೀಟ್ ಮಾಡ್ತಾಯಿದ್ದೀನಿ, ತಿಂತೀರಾ?
ಓ ಖಂಡಿತ ಸರ್.
ಈ ಸ್ವೀಟಿಗೆ ನಾನು ಇಟ್ಟಿರೋ ಹೆಸರು ಏನು ಗೊತ್ತಾ? ಬುಲ್ಬುಲ್ ಅಂತ.
ಓಕೆ, ತುಂಬ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಹೆಸರು, ಬುಲ್ಬುಲ್ ಅಂತ ಒಂದು ಸ್ವೀಟು.
ಓಕೆ,
ಓಕೆ,
ಬುಲ್ಬುಲ್ ಮಾಡುವ ವಿಧಾನ: ಒಂದು ಪಾತ್ರೆಗೆ 1 ಕಪ್ ಸಕ್ಕರೆ, ಅದು ಮುಳುಗುವಷ್ಟು ನೀರು ಹಾಕಿ ಸಕ್ಕರೆಯನ್ನು ಕರಗಲು ಇಡಿ. ಸಕ್ಕರೆ ಕರಗಿ ಜೇನುತುಪ್ಪದ ಹದಕ್ಕೆ ಬರುವವರೆಗೂ ಕುದಿಯಲು ಬಿಡಿ. ಒಂದು ಮಿಕ್ಸಿಂಗ್ ಬೌಲ್ಗೆ ಗೋಡಂಬಿ, ಬಾದಾಮಿ ಚೂರುಗಳನ್ನು ಹಾಕಿ ಸ್ವಲ್ಪ ಏಲಕ್ಕಿ ಪುಡಿ, ಅರ್ಧ ಕಪ್ ಸಕ್ಕರೆ ಪುಡಿ, ಮಿಲ್ಕ್ ಪೌಡರ್ ಅರ್ಧ ಕಪ್, ಡೆಸಿಕೇಟೆಡ್ ಕೋಕೋನಟ್ ಪೌಡರ್ ಅರ್ಧ ಕಪ್ ಹಾಕಿ ಎಲ್ಲ ಬೆರೆಯುವಂತೆ ಮಿಕ್ಸ್ ಮಾಡಿದರೆ ಫಿಲ್ಲಿಂಗ್ ರೆಡಿ. ಸಕ್ಕರೆ ಕರಗಿ ಕುದಿಯಲು ಶುರು ಆದಾಗ ಅದಕ್ಕೆ 1.5 ಚಮಚ ಏಲಕ್ಕಿ ಪುಡಿ ಹಾಕಿ ಮಿಕ್ಸ್ ಮಾಡಿಕೊಳ್ಳಿ. ಜಂಬೋ ಬ್ರೆಡ್ ಸ್ಲೈಸ್ ಅನ್ನು ಒಂದೊಂದಾಗಿ ತೆಗೆದುಕೊಂಡು ಅದರ ಅರಗನ್ನು ನೀಟಾಗಿ ಕತ್ತರಿಸಿ ತೆಗೆದು ಮಧ್ಯಭಾಗದ ಬ್ರೆಡ್ ಅನ್ನು ಲಟ್ಟಣಿಗೆಯಿಂದ ಲಟ್ಟಿಸಿ ಕುಕ್ಕಿ ಕಟ್ಟರ್ನಿಂದ ಗುಂಡಾದ ಬಿಲ್ಲೆಯಂತೆ ಕತ್ತರಿಸಿ. ಹೀಗೆ ಎಲ್ಲಾ ಸ್ಲೈಸ್ಗಳನ್ನು ಗುಂಡಾದ ಬಿಲ್ಲೆಗಳಂತೆ ಕತ್ತರಿಸಿ ಒಂದು ತಟ್ಟೆಯಲ್ಲಿ ಜೋಡಿಸಿಕೊಳ್ಳಿ. ಈಗ ಒಂದೊಂದೇ ಬಿಲ್ಲೆಯನ್ನು ತೆಗೆದುಕೊಂಡು ಅದರ ಮಧ್ಯಭಾಗದಲ್ಲಿ ಮಿಕ್ಸ್ ಮಾಡಿಕೊಂಡ ಬಾದಾಮಿ, ಗೋಡಂಬಿ ಮುಂತಾದ ಫಿಲ್ಲಿಂಗ್ ಸ್ವಲ್ಪ ಹಾಕಿ ಬಿಲ್ಲೆಯ ಅರಗಿನ ಸುತ್ತಲೂ ನೀರನ್ನು ಸವರಿ ಮಧ್ಯಕ್ಕೆ ಮಡಚಿ ನೀಟಾಗಿ ಸೀಲ್ ಮಾಡಿ. ಹೀಗೆ ಮಾಡಿದರೆ ಕಡುಬಿನ ಆಕಾರಕ್ಕೆ ಬರುವುದು. ಹೀಗೆ ಎಲ್ಲದಕ್ಕೂ ಫಿಲ್ಲಿಂಗ್ ಇಟ್ಟು ಸೀಲ್ ಮಾಡಿ ಜೋಡಿಸಿಕೊಳ್ಳಿ. ಬಾಣಲಿಗೆ ಎಣ್ಣೆ ಹಾಕಿ ಕಾಯಲು ಇಡಿ. ಎಣ್ಣೆ ಕಾದ ನಂತರ ಅದಕ್ಕೆ ಒಂದೊಂದೇ ಕಡುಬಿನ ಆಕಾರವನ್ನು ಕಾದ ಎಣ್ಣೆಯಲ್ಲಿ ಹಾಕಿ ಹೊಂಬಣ್ಣ ಬರುವವರೆಗೂ ಕರೆದು ಎಣ್ಣೆಯಿಂದ ತೆಗೆದು ತಟ್ಟೆಗೆ ಹಾಕಿ ಆರಲು ಇಡಿ. ಪಾತ್ರೆಯಲ್ಲಿ ಕರಗಿಸಿಟ್ಟ ಸಕ್ಕರೆಯ ಮಿಶ್ರಣಕ್ಕೆ ಆ ಕಡುಬುಗಳನ್ನು ಒಂದೊಂದಾಗಿ ಹಾಕಿ ಸಕ್ಕರೆ ನೀರನ್ನು ಅದು ಹೀರಿಕೊಳ್ಳುವಂತೆ ಮಾಡಿ ನಂತರ ಹೊರತೆಗೆದು ಮನೆಗೆ ಬಂದ ಬಂಧು ಮಿತ್ರರಿಗೆ ಜೊತೆಗೆ ಬಂಧು ಬಾಂಧವರಿಗೆ ಈ ಸಿಹಿ ಸಿಹಿಯಾದ ಬುಲ್ಬುಲ್ ಕೊಟ್ಟು ಅವರ ನಗುಮುಖ ನೋಡಿ ಬೊಂಬಾಟಾಗಿರಿ.
ತಗೊಳ್ಳಿ ನಮ್ಮ ಇವತ್ತಿನ ಸ್ಪೆಷಲ್ ಬುಲ್ಬುಲ್ಲು, ಟೇಸ್ಟ್ ಮಾಡಿ.
ಸಕ್ಕತ್ತಾಗಿದೆ ಸರ್, ಸಕ್ಕತ್ತಾಗಿದೆ.
ಚೆನ್ನಾಗಿದೆಯಾ?
ಸ್ವೀಟು ಭಾಳ ಮೈಲ್ಡಾಗಿದೆ. ಔಟ್ಸೈಡ್ ಕೋಟ್ ಏನು ಬ್ರೆಡ್ ಅಂದರೆ ಅದು ಕ್ರಂಚಿಯಾಗಿದೆ, ಒಳಗಡೆ ಸಾಫ್ಟ್ ಆಗಿದೆ. ಇವಾಗ ನಾನು ಏನೇನು ಫಿಲ್ಲಿಂಗ್ ಹಾಕಿದ್ದೀನಿ ಅಂತ ನಿಮಗೆ ತೋರಿಸಿರೋದಕ್ಕೆ ಗೊತ್ತು ಏನು ಹಾಕಿದೆ ಅಂತ.
ಗೊತ್ತಾಗಲ್ಲ.
ಇಲ್ಲ ಗೊತ್ತೇ ಆಗಲ್ಲ ಏನು ಹಾಕಿದ್ದಾರೆ ಅಂತ ಒಳಗಡೆ ಫಿಲ್ಲಿಂಗು. ಅಷ್ಟು ಬ್ಯೂಟಿಫುಲ್ ಟೇಸ್ಟ್ ಕೊಡ್ತಾ ಇದೆ. ಮೈಲ್ಡಾಗಿದೆ ಸ್ವೀಟು, ತುಂಬ ಚೆನ್ನಾಗಿದೆ, ಸೂಪರ್. ಎಷ್ಟು ಚೆನ್ನಾಗಿದೆ ಅಂದರೆ ನನ್ನ ಬಾಯಿಂದ ಒಂದು ಹನಿಗಾವಣ ಬರುತ್ತೆ, ಕೇಳಿ.